ಹಾಯ್ ಫ್ರೆಂಡ್ಸ್, ನಮಸ್ತೆ. PDO ಹಾಲ್ ಟಿಕೆಟ್ನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಎಲ್ರಿಗೂ ಗೊತ್ತಿದೆ, PDO ಹಾಲ್ ಟಿಕೆಟ್ನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಹಾಲ್ ಟಿಕೆಟನ್ನು ಓಪನ್ ಮಾಡಿದಾಗ ಅದು ಸರ್ವರ್ ಬ್ಯುಸಿ ಬರ್ತಾ ಇದೆ, ಓಕೆನಾ? ಸೊ ಸರ್ವರ್ ಬ್ಯುಸಿ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಇನ್ನೂ ಇನ್ಫಾರ್ಮೇಷನ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, AJ Education Channel, okay, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಟಿಫಿಕೇಷನು ನಿಮಗೆ, ನೀವು ಮತ್ತೆ ಬಂದು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ನೋಟಿಫಿಕೇಷನು ಫಸ್ಟ್ ಬಂದು ನಿಮಗೆ ತಲುಪುತ್ತೆ ಅಂತ ಹೇಳಿ. ಸೊ ಕೆಲವೊಬ್ರದ್ದು ಏನಾಗಿದೆ ಹಾಲ್ ಟಿಕೆಟಲ್ಲಿ, ಓಕೆ, ಹಾಲ್ ಟಿಕೆಟು ಯಾರಿಗೋ ಕೆಲವೊಬ್ಬರಿಗೆ ಬಂದಿದೆ ಅಂತ ಹೇಳ್ತಿದ್ದಾರೆ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ನಿಮಗೇನಾದರೂ ಹಾಲ್ ಟಿಕೆಟ್ ವೆಬ್ಸೈಟ್ ಓಪನ್ ಆಗ್ತಾಯಿದ್ರೆ ಕಮೆಂಟ್ ಮಾಡಿ. ವೆಬ್ಸೈಟ್ ಓಪನ್ ಆಗ್ತಾಯಿದ್ರೆ ಕೆಲವೊಬ್ಬರಿಗೆ ಅಂದರೆ ಎರಡು ಎಕ್ಸಾಮಿನೇಷನ್ ಸೆಂಟ್ರೆ ಕೊಟ್ಟರೆ ಏನು ಮಾಡಬೇಕು ಅಂತ. ಕಡ್ಡಾಯ ಕನ್ನಡ ನೀವು ಏನು ಹಿಂದಿನ ದಿನ ಕಡ್ಡಾಯ ಕನ್ನಡ ಎಕ್ಸಾಮ್ನ ಬರೀಲೇಬೇಕು. ಯಾರು KPSC ಕಡ್ಡಾಯ ಕನ್ನಡ ಎಕ್ಸಾಮಲ್ಲಿ ಪಾಸ್ ಆಗಿಲ್ಲೋ ಅವರೆಲ್ಲರೂ ಕೂಡ ಕಡ್ಡಾಯ ಕನ್ನಡ ಎಕ್ಸಾಮನ್ನ ಬರೀಬೇಕು. ಈಗ ಇನ್ನೊಂದು ಕ್ವಶನ್ ಅರೈಸ್ ಆಗುತ್ತೆ, ಮೇಡಮ್ ನಾನು KEAದಲ್ಲಿ ಕಡ್ಡಾಯ ಕನ್ನಡ ಎಕ್ಸಾಮ್ನ ಪಾಸ್ ಆಗಿಬಿಟ್ಟಿದ್ದೀನಿ, KPSCಯಲ್ಲಿ PDO ಬರೀಬೇಕಾದ್ರೆ ಮತ್ತೆ ಬರೀಬೇಕಾ ಅಂತ ಕೇಳ್ತಾ ಇದ್ದೀರಾ. ನೋಡಿರಿ, KEAದೇ ಬೇರೆ, KPSCನೇ ಬೇರೆ, ಓಕೆನಾ? ಹಾಗಾಗಿ ಈ KEA ಅವ್ರದ್ದು ನಡೆಸ್ತಕ್ಕಂಥದ್ದು ಅದು ಬೇರೆ ಆಗಿರೋದ್ರಿಂದ PDO exam ಬರೀಬೇಕಾದ್ರೆ ಕಡ್ಡಾಯ ಕನ್ನಡ ಹಿಂದಿನ ದಿನ ಇರುತ್ತೆ. ಅದು ಹೇಗಿರುತ್ತೆ ಅಂದರೆ ಈ ಥರ ಕ್ವಶನ್ಗೆ ಟಿಕ್ ಹಾಕೋ ರೀತಿ ಇರೋದಿಲ್ಲ, ಓಕೆ, ಪ್ಯಾರಾಗ್ರಾಫ್ ವೈಸ್ ಇರುತ್ತೆ, ಓಕೆನಾ? ಥಿಯರಿ ಇರುತ್ತೆ, ಅದನ್ನು ನೀವು ಥಿಯರಿನ ಬರಿಬೇಕು. ಸೊ ತುಂಬ ಹಾರ್ಡ್ ವರ್ಕ್ ಏನು ಬೇಕಾಗಿರಲ್ಲ, ಓಕೆ. ಯಾಕಪ್ಪ ಅಂದರೆ KPSC ಅವರು ಲಾಸ್ಟ್ ಟೈಮು ಕಡ್ಡಾಯ ಕನ್ನಡ ಎಕ್ಸಾಮ್ ಮಾಡಿದರು ಎಲ್ರಿಗೂ ಕೂಡ. ಅದರಲ್ಲಿ ಆಲ್ಮೋಸ್ಟ್, ಓಕೆ, 100ಗೆ 100% ಕೂಡ ಪಾಸ್ ಆಗಿದ್ದಾರೆ. ಮೇ ಬಿ ಕಡ್ಡಾಯ ಕನ್ನಡ ನಾಮಧೇಯಕ್ಕೆ ಏನೋ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. ಯಾಕೆಂದರೆ ಎಕ್ಸಾಮ್ ಬರ್ದವ್ರನ್ನ ಎಲ್ಲರನ್ನೂ ಕೂಡ KPSC ಅವ್ರು ಏನು ಮಾಡಿದ್ದಾರೆ, ಲಾಸ್ಟ್ ಟೈಮು ಪಾಸ್ ಮಾಡಿದ್ದಾರೆ. ಹಾಗಾಗಿ ನೀವು ಕೂಡ ಪಾಸ್ ಆಗ್ತೀರಾ ಅಂತ ಆಶ್ವಾಸನೆಯನ್ನು ಇಟ್ಕೊಂಡು ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಎಫರ್ಟ್ ಹಾಕೋದನ್ನು ಬಿಟ್ಟು ನೀವೇನು ಮಾಡಿ, PDO ಎಕ್ಸಾಮ್ಗೆ ಎಫರ್ಟ್ ಹಾಕಿ ನೀವು ಎಕ್ಸಾಮನ್ನು ಬರೀರಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಕೆಲವೊಬ್ರದ್ದು ಎಕ್ಸಾಮ್ ಸೆಂಟ್ರು ಬೇರೆ ಬೇರೆ ಇದ್ದರೆ ಏನು ಮಾಡಬೇಕಪ್ಪ ಅಂತಂದರೆ ಬೇರೆ ಚಾಯ್ಸ್ ಏನೂ ಇಲ್ಲ, ನೀವು ಅಲ್ಲೂ ಹೋಗಿ ಬರೀಬೇಕು. ಕಡ್ಡಾಯ ಕನ್ನಡ ಹಿಂದಿನ ದಿನ ಎಲ್ಲೋ ಬೇರೆ ಊರಲ್ಲಿ ಇರುತ್ತೆ ಅಂದ್ಕೊಳ್ಳಿ, ಅಲ್ಲೋಗಿ ಬರೀಬೇಕು. ನೆಕ್ಸ್ಟು ನಿಮ್ಮ ಊರಲ್ಲೇ ಇರುತ್ತೆ ಅಂದ್ಕೊಳ್ರಿ, ಅಲ್ಲೋಗಿ ಬರೀಬೇಕು. ಬೇರೆ ಆಪ್ಷನ್ ಏನೂ ಇಲ್ಲ. ಇವಾಗ ಒನ್ ಡೇ ಟೈಮಲ್ಲಿ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ಅವ್ರ ಎಕ್ಸಾಮ್ ಸೆಂಟ್ರನ್ನ ಎಲ್ಲಿಗೆ ಅಲರ್ಟ್ ಮಾಡಿರ್ತಾರೋ ಸೊ ಅಲ್ಲಿ ಹೋಗಿ ನೀವು ಎಕ್ಸಾಮ್ ಬರೀಬೇಕು. ಇನ್ನು ಸೊ ಅವ್ರು ಏನಾರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಕೊಟ್ಟಿದ್ದಾರೆ ನೋಡಿರಿ, ಇಯರಿಂಗ್ಸ್ ತೆಗ್ದು ಬರ್ರಿ ಅದೆಲ್ಲ, ಅದನ್ನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಿ. Because ಎಲ್ಲ ಕಡೆ ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ ನಡೀತಿದೆ. ಓಕೆ, ಎಲ್ಲೋ ಗೋಲ್ಡನ್ನು ಕಳ್ಕೊಂಡೋಗಿ ಅದನ್ನೆಲ್ಲೋ ಇಟ್ಟು ಇದು ಮಾಡೋದಕ್ಕಿಂತ ಮನೆಯಲ್ಲೇ, ಓಕೆ, ಏನೆಲ್ಲ ಅವರು ವಸ್ತ್ರರಹಿತವಾಗಿ ಅಂದರೆ ನಿಮ್ಮದು ಗೋಲ್ಡು ಚೈನ್ ಆಗಿರ್ಬೋದು ಬೇರೆ, ಓಕೆ, ಎಲ್ಲದನ್ನು ಕೂಡ ಮನೇಲಿ ಇಟ್ಟು ಹೋಗಿ ಅಂತ ಹೇಳ್ತಾ. ಸೊ ಬಾಯ್ಸಿಗೂ ಅಷ್ಟೇ, ನಿಮಗೂ ಕೂಡ ಡ್ರೆಸ್ ಕೋಡ್ ಇರುತ್ತೆ, ಗರ್ಲ್ಸಿಗೂ ಡ್ರೆಸ್ ಕೋಡ್ ಇರುತ್ತೆ. ಆ ಡ್ರೆಸ್ ಕೋಡನ್ನು ಫಾಲೋ ಮಾಡಿ. ಇನ್ನು ಅಲ್ಲೋಗಿ ಆ ವಸ್ತುನ ಅಲ್ಲಿಟ್ಟು ಈ ವಸ್ತುನ ಇಲ್ಲಿಟ್ಟರೆ ನಿಮಗೂ ಕೂಡ ಎಕ್ಸಾಮ್ ಬರೆಯೋಕ್ಕೂ ಕೂಡ ಟೆನ್ಷನ್ ಆಗುತ್ತೆ. ಹಾಗಾಗಿ ಡ್ರೆಸ್ ಕೋಡ್ ಏನು ಹೇಳ್ತಾರ, ಅವ್ರು ಏನೇನು ನಿಯಮಗಳನ್ನ ಪಾಲಿಸೋಕೆ ಹೇಳಿರ್ತಾರೋ ಅದನ್ನೆಲ್ಲದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಯಾರು ಕೂಡ ಎಲ್ಲ ರೀತಿಯ ಬುಕ್ಸು ಕೂಡ ಲೈಕ್ ಡಿಗ್ರಿಯಿಂದ ಹಿಡಿದು PU, okay, PUCದು IAS, KAS, PDO ಪ್ರತಿಯೊಂದು ಕೂಡ, ಗ್ರಾಮಾಡಳಿತ, ಹಿಂದುಳಿದ ವರ್ಗ ಪ್ರತಿಯೊಂದು ಕೂಡ ಎಕ್ಸಾಮ್ ಬುಕ್ಸು ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thanks for watching, bye.